ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಅಕ್ಷಯ್ ಭಟ್ ಬರ್ಲಾಯಬೆಟ್ಟು, ಪ್ರಧಾನ ಅರ್ಚಕರು, ಶ್ರೀ ಮಹಾವಿಷ್ಣು ದೇವಸ್ಥಾನ ನಿಡ್ವಾಳ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆಯೇ ಇದೇ ಬರುವ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದ ದಿವಸ ನಮ್ಮ ಮಹಾವಿಷ್ಣು ದೇವಸ್ಥಾನ ಶ್ರೀ ಕ್ಷೇತ್ರ ನಿಡ್ವಾಳದಲ್ಲಿ ಸಾಮೂಹಿಕ ಮಹಾವಿಷ್ಣು ಮಹಾಯಾಗ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಬರುವಂತಹ ಏಪ್ರಿಲ್ ತಿಂಗಳ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾಗಿ ನಾವು ಕ್ಷೇತ್ರದಲ್ಲಿ ಸಾಮೂಹಿಕ ಶ್ರೀ ಮಹಾವಿಷ್ಣು ಮಹಾಯಾಗ ಮಾಡಲಿಕ್ಕಿದ್ದೇವೆ. ಈ ಒಂದು ಯಾಗದ ಕುರಿತಾಗಿ ಸುಳ್ಯದಲ್ಲಿ ಇರತಕ್ಕಂತಹ ಶ್ರೀ ಕೇಶವ ಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನದ ಸಂಸ್ಥಾಪಕರು ಶ್ರೀ ವೇದಮೂರ್ತಿ ನಾಗರಾಜ ಭಟ್ರು ನಮ್ಮೊಂದಿಗಿದ್ದಾರೆ. ಅವರು ಈ ಒಂದು ಮಹಾಯಾಗ ಮಾಡಿದರೆ ಏನು ಫಲ, ಯಾರು ಮಾಡಬೇಕು, ಯಾವುದಕ್ಕೋಸ್ಕರ ಮಾಡಬೇಕು, ಮಾಡಿದರೆ ಏನು ಫಲಗಳು ಸಿಗುತ್ತದೆ ಅಂತ ಹೇಳುವಂಥ ವಿಚಾರವನ್ನು ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ನಮಸ್ತೆ ನಾಗರಾಜಣ್ಣ.
ನಮಸ್ತೆ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮನಗಳು. ನಿಡ್ವಾಳದ ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ ಇದೇ ಕಾರ್ತೀಕ ಹುಣ್ಣಿಮೆಯಂದು ವಿಶೇಷವಾಗಿ ಮಹಾವಿಷ್ಣುವಿನ ಮಹಾಯಾಗ ನಡೀಲಿಕ್ಕಿದೆ. ಅತ್ಯಂತ ಸಂತಸದ ವಿಷಯ ಅದು. ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹ ಯಾಗಗಳಲ್ಲಿ ಕೆಲವೊಂದಷ್ಟು ಯಾಗಗಳು, ಅದರಲ್ಲಿ ಮಹಾವಿಷ್ಣುವಿನ ಯಾಗ ನಿಜವಾಗಿ ಲೋಕ ಕಲ್ಯಾಣಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಯಾಗ. ಲೋಕವನ್ನು ಕಾಪಾಡುವವನೇ ಶ್ರೀ ಮಹಾವಿಷ್ಣು. ಅವನಿಗೆ ಯಾಗ ರೂಪದಲ್ಲಿ ಸೇವೆಯನ್ನು ಸಮರ್ಪಣೆ ಮಾಡುವುದರ ಮೂಲಕವಾಗಿ ಲೋಕಕ್ಕೆ ಮಂಗಳವಾಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ವಿಶೇಷವಾದಂತಹ ಯಾಗಕ್ಕೆ ಆ ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಮಂಡಳಿ, ವ್ಯವಸ್ಥಾಪನಾ ಸಮಿತಿಯವರು ಮತ್ತು ಊರ ಎಲ್ಲ ಬಂಧುಗಳು, ಊರ ಪರ ಊರ ಬಂಧುಗಳು ಹೊರಟದ್ದು ಅತ್ಯಂತ ಆ ವಿಶೇಷವಾದಂಥ, ಅತ್ಯಂತ ಒಂದು ಸಂತಸದಾಯಕವಾದಂತಹ ವಿಷಯ. ಮಹಾವಿಷ್ಣುವಿನ ಯಾಗ ಅಂತ ಹೇಳಿದ್ರೆ ಮಹಾವಿಷ್ಣು ಜೊತೆಗಿರುವವಳು ಮಹಾಲಕ್ಷ್ಮಿ. ಆದರೆ ಲೋಕಕ್ಕೆ ಮಂಗಳವಾಗಲಿಕ್ಕೆ ಮಹಾ ಲಕ್ಷ್ಮಿಯ ಅನುಗ್ರಹವೂ ಅಷ್ಟೇ ಮುಖ್ಯ. ಅಂದರೆ ಧನ, ಕನಕ, ವಸ್ತು ಎಲ್ಲ, ವಾಹನಾದಿ ಎಲ್ಲ ಸಕಲ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗಬೇಕು ಅಂತಾದರೆ ಅದಕ್ಕೆ ಮಹಾವಿಷ್ಣುವಿನ ಅನುಗ್ರಹ ಬೇಕಂತೆ, ಜೊತೆಗೆ ಲಹ ಮಹಾಲಕ್ಷ್ಮಿಯ ಅನುಗ್ರಹ ಬೇಕು. ಆದ್ದರಿಂದ ಲೋಕಕ್ಕೆ ಸರ್ವ ರೀತಿಯ ಸುಖ ಸಂ ಸಮೃದ್ಧಿ ಪ್ರಾಪ್ತಿಯಾಗಲಿಕ್ಕೆ ಈ ಮಹಾವಿಷ್ಣುವಿನ ಯಾಗ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠದಾಯಕವಾದಂಥ ಕಾರ್ಯಕ್ರಮ. ಯಾಗವನ್ನು ಹಾಗೆ ಒಳ್ಳೆ ಬಲ್ಲ ವಿದ್ವಾಂಸರ ಮೂಲಕವಾಗಿ ನೆರವೇರಿಸ್ತಾ ಇದ್ದಾರೆ. ಆ ದೇವಸ್ಥಾನದ ತಂತ್ರಿಗಳು ಅವರ ನೇತೃತ್ವದಲ್ಲಿ ಸುಮಾರು ಏಳು ಏಳು ವರ್ಷಗಳ ವೇದಾಧ್ಯಯನವನ್ನು ಪೂರೈಸಿರ್ತಕ್ಕಂತಹ ಆತ್ಮೀಯ ಅಕ್ಷಯ ಅಕ್ಷಯ ಭಟ್ ಬರ್ಲಾಯಭಟ್ಟು ಇವನ ನೇತೃತ್ವದಲ್ಲಿ ಈ ಯಾಗ ಕಾರ್ಯಕ್ರಮ ಪ್ರಕ್ರಿಯೆ ನಡೀಲಿಕ್ಕಿದೆ.
ಭಟ್ ಬರ್ಲಾಯ
ಪರಮ ಪೂಜ್ಯರಾಗಿರತಕ್ಕಂತಹ ಕೋಡಿಮಠದ ಶ್ರೀಗಳು ಇದಕ್ಕೆ ಬರುವಂತಹದ್ದು ಅದು ಇನ್ನೂ ವಿಶೇಷ. ಅಂದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೋಡಿಮಠದ ಶ್ರೀಗಳು ಆಗಮಿಸಿ ಪಾದಸ್ಪರ್ಶ ಮಾಡಿದ್ದು ನಮಗೆ ಉಲ್ಲೇಖ ಕಡಿಮೆ ಕಾಣುತ್ತದೆ. ನಮ್ಮ ಗೊತ್ತಿನಲ್ಲಿ ಬಂದಿರಬಹುದು, ನಮಗೆ ನಮ್ಮ ಗೊತ್ತಿನಲ್ಲಿ ಕಡಿಮೆ ಕಾಣುತ್ತದೆ. ಅವರು ಬರುವುದು ಅಂತ ಹೇಳುವುದೇ ತುಂಬಾ ವಿಶೇಷವಾದಂತಹ ಒಂದು ಕಾರ್ಯ. ಅದನ್ನು ಈ ಆಡಳಿತ ಮಂಡಳಿಯವರು ಮಾಡ್ತಾ ಇದ್ದಾರೆ ಅಂತ ಹೇಳುವುದೇ ತುಂಬಾ ವಿಶೇಷ. ನಮಗೆಲ್ಲ ಒಂದು ಸುಯೋಗ ಈ ಯಾಗದಲ್ಲಿ ಭಾಗವಹಿಸುವಂತಹದ್ದು, ಅದಲ್ಲದೆ ಕೋಡಿಮಠದ ಶ್ರೀಗಳ ಆಶೀರ್ವಾದ ಪಡೆಯುವಂತಹದ್ದು.
ಮತ್ತು ಈ ಒಂದು ವಿಶೇಷವಾದಂತಹ ಯಾಗದಲ್ಲಿ ಪಾಲ್ಗೊಳ್ಳುವಂತಹದ್ದು, ಇದೆಲ್ಲ ನಮ್ಮೊಂದು ಸುಯೋಗ ಅಂತ ಭಾವಿಸ್ತೇನೆ. ಹಾಗೆ ನೀವು ಬನ್ನಿ, ನಾವು ಬರ್ತೇವೆ, ಜೊತೆಯಾಗೋಣ, ಆ ದೇವರ ಪರಮಾನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಎಲ್ಲರಲ್ಲಿಯೂ ಕೂಡ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಆ ಮೂಲಕವಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯದಲ್ಲಿ ತಮ್ಮದಾದ ಸೇವೆಗಳಲ್ಲಿ ತಾವು ತಾವು ತೊಡಗಿಸಿಕೊಳ್ಳೋಣ ಅನ್ನುವಂತಹ ವಿನಂತಿ. ನಮಸ್ತೆ ಬಂಧುಗಳೇ.
ಕೇಳಿದ್ರಲ್ಲ ಬಂಧುಗಳೇ, ಸುಳ್ಯದ ನಾಗರಾಜ ಭಟ್ರು ವೇದಮೂರ್ತಿಗಳಾಗಿರ್ತಕ್ಕಂಥ ಅವರ ಬಾಯಲ್ಲಿ ಬಂದಂಥದ್ದು ಈ ಮಹಾವಿಷ್ಣು ಮಹಾಯಾಗ ಯಾತಕ್ಕೋಸ್ಕರ ಮಾಡಬೇಕು, ಅದರ ಫಲಗಳು ಏನು ಅಂತ ಹೇಳುವಂಥ ವಿಚಾರವನ್ನ. ಹಾಗಾಗಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಅಂತ ಹೇಳಿ ಕೇಳಿಕೊಳ್ತಾ ಹಾಗೂ ನಮಗೆ ಮಾಹಿತಿ ನೀಡಿದ್ದಕ್ಕಾಗಿ ನಾಗರಾಜಣ್ಣ ಧನ್ಯವಾದಗಳು ನಿಮಗೆ.
ನಮಸ್ತೆ.